ಕುಡ್ಲದ ಜೆರೋಸಾ ಶಿಕ್ಷಣ ಸಂಸ್ಥೆಡ್ ಪ್ರಾಧ್ಯಾಪಕಿರ್ದ್ ಶ್ರೀರಾಮನ ಅವಹೇಳನ ಆರೋಪದ ವಿಚಾರಣೆ ಮುಗಿತಿನ ಕಲಬುರಗಿ ವಲಯ ಅಪರ ಆಯುಕ್ತ ಡಾ. ಆಕಾಶ್, ಡಿಡಿಪಿಐ ಕಚೇರಿರ್ದ್ ಬತ್ತ್‌ದ್ ಐರ್ದ್ ಬೊಕ್ಕ ಮಾಧ್ಯಮದಕ್ಲೆಗ್ ಮಾಹಿತಿ ಕೊರ್ನ್ಯ ಆರ್, ರಡ್ಡ್ ದಿನರ್ದಿಂಚಿ ಪ್ರಕರಣದ ವಿಚಾರಣೆ ಮಲ್ತೊಂದುಲ್ಲೆ. ಅಧಿಕಾರಿಲೆಡ ಈ ಬಗ್ಗೆ ಮಾಹಿತಿ ದೆತೊಂದೆ. ಪ್ರತಿಭಟನೆ ಮಲ್ದಿನ ಪೋಷಕೆರ್ ಬೊಕ್ಕ ಶಾಲೆದ ಜೋಕ್ಲೆನ ಹೇಳಿಕೆಲಾ ದೆತೊಂದೆ. ಶಾಲೆಗ್ ಪೋದುಲಾ ದಾದ ವಿಷಯ ಅಂದ್ ತೆರಿಯೊಂದೆ. ನನಲ ಅಗತ್ಯ ಇತ್ತ್ಂಡ ಕುಡಾ ಲೆಪ್ಪಾದ್ ಮಾಹಿತಿ ದೆತೊನ್ವೆ. ಆಂಡ ರಡ್ಡ್ ದಿನಟ್ ವಿಚಾರಣೆ ಮಲ್ತ್‌ದ್ ವರದಿ ಕೊರ್ರೆ ಆಪುಜಿ. ಸತ್ಯ ಸುಳ್ಳುನು ಮಾತಾ ತೂದು ವರದಿ ಕೊರೊಡು. ಈ ವರದಿಡ್ ಎರೆಗ್ಲಾ ಅನ್ಯಾಯ ಮಲ್ಪರೆ ಬಲ್ಲಿ. ಅಂಚಾದ್ ಹೇಳಿಕೆನ್ ಮಾತ ಸರಿಟ್ಟೇ ತೂದು ವರದಿ ತಯಾರ್ ಮಲ್ಪುವೆ ಪಂಡೆರ್.
ತನಿಖೆ ಮುಗಿದಿದೆ.
ನಮಸ್ತೆ. ಸೊ ಅದೇ ನನ್ನ ತನಿಖೆ ಇವತ್ತು ಮುಂದುವರಿಸಿದೆ. ನಿನ್ನೆ ಹೇಳಿದಾಗೆ ನಿನ್ನೆ ನಾವು ಶುರು ಮಾಡಿದ್ವಿ. ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಿದ್ದು, ಪ್ರಿಲಿಮಿನರಿ ಇನ್ಫಾರ್ಮೇಷನ್ ತೊಗೊಂಡಿದ್ದು, ಅದಾದಮೇಲೆ ನಮ್ಮ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಒಂದು ಬ್ರೀಫಿಂಗ್ ತೊಗೊಂಡಿದ್ದು. ಸೊ ಈ ಒಂದು ಪ್ರಕ್ರಿಯೆ ಆ್ಯಂಡ್ ಕೆಲವು ಮಾಹಿತಿ, ಡಾಕ್ಯುಮೆಂಟ್ಸು, ಡೀಟೇಲ್ಸು, ಕರೆಸ್ಪಾಂಡೆನ್ಸ್ಗಳು ಇದನ್ನೆಲ್ಲ ಕಲೆಕ್ಟ್ ಮಾಡೋ ಪ್ರಕ್ರಿಯೆ ನಡೀತು. ತದನಂತರ ನಾನು ತಡರಾತ್ರಿವರೆಗೂ ಕೆಲಸ ಮಾಡಿ ಎಲ್ಲ ಇನ್ ಟೈಮ್ ಕನ್ಸರ್ನ್ ಪಾರ್ಟಿಗಳಿಗೆಲ್ಲ ನೋಟಿಸ್ನೂ ಕೂಡ ತಲುಪಿಸಿ, ಎಲ್ಲ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪಾರ್ಟಿಗಳನ್ನೂ ಕೂಡ ಏನು ನಾವು ಅವ್ರ ಜೊತೆ ಮಾತಾಡೋದಾಗಿರ್ಬೋದು, ಆ್ಯಸ್ ಪಾರ್ಟ್ ಆಫ್ ಎನ್ಕ್ವೈರಿ ವಿಚಾರಣೆ ನಡೆಸೋದಾಗಿರ್ಬೋದು, ಇದೆಲ್ಲ ಮಾಡಿದ್ದೇವೆ. ಸೊ ಇನ್ನೂ ಕೆಲವು ಏನೋ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದೇನೆ. ಆ್ಯಂಡ್ ವಿಚಾರಣೆ ಕಂಪ್ಲೀಟ್ 2 ದಿನದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ, ಮಾಡ್ಬೋದು ಅಂತ ಅಂದ್ಕೊಂಡಿದ್ದು, ಬಟ್ ಇನ್ನೂ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡೋದು, ಕಲೆ ಹಾಕೋದು ಇದೆ. ಸೊ ಹಾಗಾಗಿ ನಾನು ಆ ಕೆಲಸವನ್ನು ಮುಗಿಸ್ಬಿಟ್ಟು ತದನಂತರ ನಿನ್ನೆ ಹೇಳಿದಾಗೆ ಆದಷ್ಟು ಬೇಗ ನಾನು ರಿಪೋರ್ಟನ್ನು ಸಲ್ಲಿಸ್ತೇನೆ.
ಶಾಲೆಗೆ ಏನಾದರೂ ವಿಸಿಟ್ ಕೊಟ್ರಾ?
ಶಾಲೆಗೆ ವಿಸಿಟ್ ಕೊಟ್ಟಿದ್ದೀನಿ, ಮಾಡಲೇಬೇಕಾಗತ್ತೆ ಆ ಒಂದು ಕೆಲಸನ. ಶಾಲೆಗೂ ವಿಸಿಟ್ ಕೊಟ್ಟಿದ್ದೀನಿ, ಮಕ್ಕಳ ಜೊತೆ ಮಾತಾಡಿದ್ದೀನಿ ಆ್ಯಂಡ್ ಕೆಲವು ಪೇರೆಂಟ್ಸ್ ಜೊತೆ ಮಾತಾಡಿದ್ದೀನಿ. ಆ್ಯಂಡ್ ಮುಕ್ತವಾದ ಅವಕಾಶ ನಾವೆಲ್ಲರಿಗೂ ಕೊಟ್ಟಿದ್ವಿ, ಎಲ್ಲ ಗೊತ್ತಿರಬೇಕು. ಸೊ ಯಾರೇ ಮನವಿದಾರರಿರ್ಬೋದು ಅಥವಾ ಯಾರೇ ಪೇರೆಂಟ್ಸ್ ಇರ್ಬೋದು, ಈ ವಿಚಾರದ ಬಗ್ಗೆ ತಮ್ಮ ಅಹವಾಲಿದೆ ಅಂತ ಹೇಳುವಂಥ ಯಾರೇ ಆಗಿರ್ಬೋದು, ಅವ್ರಿಗೆಲ್ಲ ಮುಕ್ತವಾಗಿ ಅವಕಾಶ ಕೊಟ್ಟಿದ್ವಿ. ಅವ್ರ ಜೊತೆ ಎಲ್ಲ ನಾನು ಚರ್ಚೆ ಮಾಡಿದ್ದೀನಿ, ಎಲ್ಲರೂ ಬಂದಿದ್ದಾರೆ, ನಮಗೆಲ್ಲ ಗೊತ್ತಿದೆ. ಸೊ ಅದೇ ಈಗ ಇನ್ನೂ ಕೆಲವು ಮಾಹಿತಿನ ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಆ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ ನಂತರ then I can come to a conclusion. ತದನಂತರನೇ ನನ್ನ ಏನು ಅಂತಿಮ ವರದಿಯನ್ನು ಕೂಡ ತಯಾರು ಮಾಡಿ ನಾನು ಆದಷ್ಟು ಬೇಗನೆ ಸಲ್ಲಿಸಬೇಕು ಅಂತಿದ್ದೀನಿ ಸರ್ಕಾರಕ್ಕೆ.
ಎಷ್ಟು ಮಕ್ಕಳು ವಿಚಾರಣೆಯಲ್ಲಿ ಭಾಗಿಯಾಗಿದ್ರು?
ಅದು ನಾನು ಈ ಹಂತದಲ್ಲಿ ನನಗೆ ಹೇಳಕ್ಕೆ ಬರಲ್ಲ. ಸೊ
ಅಲ್ಲ, ಈಗ ಇವತ್ತಿಗೆ ತನಿಖೆ ನಿಮ್ಮದು ವಿಚಾರಣೆ ಇವತ್ತಿಗೆ ಮುಗ್ದಿದೆ ಅಥವಾ ಮತ್ತೆ ಮುಂದುವರಿಯುತ್ತಾ?
ವಿಚಾರಣೆ ಅವಶ್ಯಕತೆ ಇದ್ದರೆ ನಾನು ಇನ್ನೂ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ನಲ್ಲ, ಅದರ ಆಧಾರದ ಮೇಲೆ ಇನ್ನೂ ಹೆಚ್ಚಿನ ವಿಚಾರಣೆ ಅವಶ್ಯಕತೆ ಇದೆಯಾ ಅಂತ ನಾನು ಡಿಸೈಡ್ ಮಾಡ್ತೀನಿ.
ನೀವು ಯಾವ ವರದಿ ಯಾವಾಗ ಕೊಡ್ತೀರಾ?
ಅದೇ ನಾನು ಹೇಳಿದಾಗೆ ಆದಷ್ಟು ಬೇಗನೆ ಕೊಡ್ತೀನಿ. ಸೊ ಕೆಲವು ಮಾಹಿತಿಯನ್ನು ಕಲೆಕ್ಟ್ ಮಾಡೋದಿದೆ ಆ್ಯಂಡ್ ಏನಂತಾರೆ, justice hurried is justice buried ಅನ್ನೋ ರೀತಿ ಆಗಬಾರ್ದು. ಸೊ ಆ ತರಾತುರಿಯಲ್ಲಿ ಮಾಡೋ ಉದ್ದೇಶ ಇಲ್ಲ. ಸರಿಯಾದ ಒಂದು ವರದಿ, ಅಂತಿಮ ವರದಿ ಪ್ರಿಪೇರ್ ಆಗಬೇಕು ಅಂದರೆ ತನ್ನದೇ ಆದಂಥ ಒಂದು ಸಮಯ ತಗೊಳುತ್ತೆ. ಬಟ್ ಆದಷ್ಟು ಬೇಗನೆ ಕೊಡ್ತೀನಿ ಅನ್ನೋ ಮಾತನ್ನ ಹೇಳ್ತೀನಿ. ಓಕೆ, ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.